ಸ್ನೇಹಿತರೆ ನಮಸ್ಕಾರ, welcome back to the Yuga Creation YouTube channel. ನೋಡಿ, ಸೌಜನ್ಯ ವಿಷಯದಲ್ಲಿ ನಮಗೆ ಹಲವಾರು ಪ್ರಶ್ನೆಗಳು ಉದ್ಭವ ಆಗ್ತವೆ, ಹಲವಾರು ಪ್ರಶ್ನೆಗಳು ಹುಟ್ಕೋತವೆ ತಲೆಯಲ್ಲಿ. ಯಾಕೆ ಅಂತಂದರೆ ನಾವು ಒಂದು ಕಡೆಗೆ ಸೌಜನ್ಯ ಪರವಾಗಿ ಇರ್ತಕ್ಕಂಥ ಹೋರಾಟಗಾರರು ಏನಿದ್ದಾರೋ, ಗಿರೀಶ್ ಮಟ್ಟಣ್ಣವರಾಗಲಿ, ಮಹೇಶ್ ಶೆಟ್ಟಿ ತಿಮರೋಡಿ ಅವರಾಗಲಿ, ಅವ್ರ ಮೇಲೆ ನಮಗೇನೋ ಒಂದು ಗೌರವ ಇದೆ, ಅವ್ರ ಬಗ್ಗೆ ಒಂದು ಹೆಮ್ಮೆ ಇದೆ. ಬಟ್ ನಡುವೆ ಕೆಲವೊಬ್ಬ ವ್ಯಕ್ತಿಗಳು ಬರ್ತಾ ಇದ್ದಾರೆ, ಅವ್ರು ಬರ್ತಾರೆ ಹೋಗ್ತಾರೆ. ಫಸ್ಟು ಯಾರ್ಯಾರೋ ಬಂದರು, ಯೂಟ್ಯೂಬರ್ಸ್ ಕಡೆ ಬಂದು ಏನೇನೋ ಹೇಳ್ಸಿದ್ರು, ಅವ್ರ ಬಗ್ಗೆ ಅವ್ರ ಹೆಸರು ಹಾಳು ಮಾಡ್ಲಿಕ್ಕೆ ಹೊರಟರು. ಸೌಜನ್ಯ ಪರವಾಗಿ ನಿಂತಿರೋ ಕಾರಣಕ್ಕೆ ಅವರು ಪರ್ಸ್ನಲ್ ಲೈಫ್ ಬಗ್ಗೆ ಎಲ್ಲ ಮಾತಾಡಿದ್ರು. ಗಿರೀಶ್ ಮಟ್ಟಣ್ಣವರ ಫ್ಯಾಮಿಲಿ ಫೋಟೋಸ್ ಎಲ್ಲ ತೊಗೊಂಡು ಅವ್ರ ಬಗ್ಗೆನೂ ಮಾತಾಡಿದ್ರು, ಮಹೇಶ್ ತಿಮರೋಡಿ ಅವ್ರ ಬಗ್ಗೆನೂ ಮಾತಾಡಿದರು. ಈ ಮೊನ್ನೆ ಒಂದು ಈ ಒಂದು ಎರಡು ದಿವಸದ ಮುಂಚೆ ಒಂದು ಯೂಟ್ಯೂಬ್ ಚಾನಲಲ್ಲಿ ಈಗ ಏನಾಗ್ಬಿಟ್ಟಿದೆ ಅಂತಂದರೆ, ಯೂಟ್ಯೂಬ್ ಚಾನಲ್ಗಳಿಗೆ ಕೆಲವೊಬ್ಬರು ಈ ಎ ಐ ಜನರೇಟ್ ಮಾಡಿರೋ ವಿಡಿಯೋನ ಚೆನ್ನಾಗಿ ಎಡಿಟ್ ಮಾಡೋದು ಕಲ್ತ್ಬಿಟ್ಟಿದ್ದಾರೆ. ಅದು ಏನು ಟ್ರೆಂಡ್ ಸೃಷ್ಟಿ ಆಯಿತು ಅಂತಂದರೆ, ಈಗ ಸಮೀರ್ ಎಮ್ ಡಿ ಏನು ಧರ್ಮಸ್ಥಳ ಬಗ್ಗೆ ವಿಡಿಯೋ ಮಾಡಿದ್ನಲ್ಲ, ಸೊ ಹಾಗೆ ಜನಗಳಿಗೆ ಅದು ಬೇಗ ರೀಚ್ ಆಗಿಬಿಡುತ್ತೆ. ಹಿಂಗೆಲ್ಲ ಮಾಡಿ ನಾವು ಮಾಡಿದ್ರೆ ಇದು ಜನಗಳು ಬೇಗ ಅಟ್ರಾಕ್ಟ್ ಆಗುತ್ತೆ, ಅಂದರೆ ಜನಗಳು ದಾರಿ ಎಷ್ಟು ಬೇಗ ತಪ್ಪಿಸ್ಬೋದು ಅಂತ ಕೆಲವೊಬ್ಬ ವ್ಯಕ್ತಿಗಳು ಪ್ರಯತ್ನ ಪಡ್ತಾ ಇದ್ದಾರೆ. ಇನ್ಕ್ಲೂಡಿಂಗ್ ಗಿಳಿಯಾರವರಾಯಿತು, ಆಮೇಲೆ ಪುನೀತ್ ಕೆರೇಳಿ ಅವರಾಯಿತು, ಕೆಲವೊಬ್ಬ ವ್ಯಕ್ತಿಗಳು ಮಾಡ್ತಾ ಇದ್ದಾರೆ ಈ ಕೆಲಸನ. ಅವರ ಫೇಸ್ಬುಕ್ ಅಕೌಂಟಲ್ಲಿ ಒಂದು ಪೋಸ್ಟ್ ಮಾಡಿದ್ದಾರೆ. ಆ ವಿಡಿಯೋನ ನೋಡಿದೆ. ನೋಡಬೇಕಾದ್ರೆ ಅದರಲ್ಲಿ ಫುಲ್ ಆ್ಯಂಡ್ ಫುಲ್ ಏನು ಅಂತಂದರೆ ಸೌಜನ್ಯ ಕೇಸ್ ಬಗ್ಗೆ ಏನೇನಾಗಿದೆ ಅನ್ನೋದ್ರ ಬಗ್ಗೆ ಕೊಟ್ಟಿದ್ದಾರೆ. ಆದರೆ ನಿಜನಾ? ಇಲ್ಲ. ಆಗಿರೋ ವಿಷಯದ ಬಗ್ಗೆ ಮತ್ತು ಅವ್ರು ಏನು ಪ್ರೂವ್ ಮಾಡಕ್ ಹೋಗ್ತಾ ಇದ್ದಾರೆ ಅಂತಂದ್ರೆ, ಇಲ್ಲಿ ಗಿರೀಶ್ ಮಟ್ಟಣ್ಣವ್ರದ್ದು ಯಾವ ರೀತಿ ಅವ್ರ ಅವ್ರನ್ನ ಅವ್ರ ಹೆಸರನ್ನ ಹಾಳು ಮಾಡಬೇಕು ಅಂದ್ರೆ, ಅವರು ವಿಧಾನಸಭೆಯಲ್ಲಿ ಇದಕ್ಕೆ ಬಾಂಬ್ ಇಟ್ರಂತೆ, ಆ ವಿಷಯ ಇವಾಗ ಕೆದಕ್ತಾ ಇದ್ದಾರೆ. ಹಂಗೆ ನಿನ್ನ ಕೇಸ್ ಹೆಂಗಪ್ಪ ಖುಲಾಸೆ ಆಯಿತು, ಹಾಗೆ ಇದೇ ಕೇಸ್ ಸೌಜನ್ಯ ಕೇಸನ್ನು ಕೂಡ ಖುಲಾಸೆ ಆಗಿದೆ. ಇದಕ್ಕೆ ನಾವು ಎಲ್ಲಿಂದ ನ್ಯಾಯ ಕೇಳಕ್ಕಾಗತ್ತೆ ಅನ್ನೋ ಮಾತು. ಹಾಗೆ ಮಹೇಶ್ ತಿಮರೋಡಿ ಅವರು ಕೂಡ ಅದೇ ಧರ್ಮಸ್ಥಳ ಸಂಸ್ಥೆ ಒಂದು ಸ್ಕೂಲಲ್ಲಿ ಎಂಟನೇ ಕ್ಲಾಸ್ನ ಓದಿರ್ತಾರಂತೆ. ಸೊ ಇವತ್ತು ಅವ್ರ ಎದುರುಗಡೆನೆ ತಿರುಗಿ ಬಿದ್ದಿದ್ದಾರೆ ಅನ್ನೋ ಥರ ಒಂದು ವಿಡಿಯೋ ಮಾಡಿ ಎ ಐ ಜನರೇಟ್ ಮಾಡಿಕೊಂಡು ಕಳಿಸಿದ್ದಾರೆ. ನೋಡಿದ್ರೆ ಒಂಥರ ಬೇಸರ ಆಗುತ್ತೆ, ಏನಪ್ಪ ಜನ ಸ ನನಗೆ ಸಾಮಾಜಿಕವಾಗಿ ಹೋರಾಟ ಮಾಡ್ತಿರ್ತಂಥ ಕೆಲವು ಆ ವ್ಯಕ್ತಿಗಳ ಬಗ್ಗೆನೂ ಬಿಡಲ್ಲ. ಸ್ನೇಹಿತರೆ ದಯವಿಟ್ಟು ತಿಳ್ಕೊಳ್ಳಿ, ಐದು ಲಕ್ಷ ಅಕೌಂಟ್ಗಳಿದಾವೆ. ಇವರು ಕೆಲವೊಂದು ಪುನೀತ್ ಕೆರೆಯಲ್ಲಿ ಒಂದು ಪೋಸ್ಟ್ ಹಾಕೊಂಡಿದ್ದಾನೆ, ನಿಮ್ಗೆ ತೋರಿಸ್ತೀನಿ. ಸೌಜನ್ಯ ಹೆಸರನ್ನ ಬಳಸ್ಕೊಂಡು ಇವರು ಹೊಟ್ಟೆ ಪಾಡಿಗೆ, ಅಂದ್ರೆ ಇವ್ರ ಇವರ ಪಾಡಿಗೆ ಇದನ್ನ ದುಡ್ಡು ಮಾಡಕ್ ಮಾಡ್ತಾ ಇರೋದು ಅಂತ ಹೇಳ್ತಾರೆ ಕೆಲವೊಬ್ರು. ಅಂತ ನಾನು ಕ್ಲಿಯರ್ ಆಗಿ ಹೇಳ್ತೀನಿ ಸ್ವಾಮಿ, ದುಡ್ಡು ಮಾಡೋಕ್ಕೆ ಸುಮಾರು ದಾರಿಗಳಿದಾವೆ, ಸೌಜನ್ಯ ಕೇಸೇ ಬೇಕಾಗಿಲ್ಲ. ನಾ ಆಮೇಲೆ ನೀವು ಹೇಳ್ತೀರಾ, ಫಸ್ಟು ಸೌಜನ್ಯದಲ್ಲಿ ಅವ್ರ ಮನೆಯಲ್ಲಿ ಯಾವುದೂ ಒಂದು ಸಣ್ಣ ಇದರಲ್ಲಿದ್ದವರು ಇವತ್ತು ಅವ್ರಿಗೂ ಕೂಡ ದೊಡ್ಡ ಮನೆ ಕಟ್ಕೊಂಡಿದ್ದಾರೆ. ಮಹೇಶ್ ತಿಮರೋಡಿ ಅವರು ಕೂಡ ದೊಡ್ಡದಾಗಿ ಬೆಳೆದಿದ್ದಾರೆ. ಒಂದೇ ಅಕೌಂಟಿಂದ ಇಬ್ಬರಿಗೂ ಅಮೌಂಟ್ ಹೋಗಿದೆ. ಏನೇನು ಕತೆ ಕಟ್ತಾ ಇದ್ದೀರಾ ಪಾಪ. ಒಂದು ಕ್ಷಣ ನಮಗೇನೆ ಅಯ್ಯೋ ಹೌದಾ ಹಿಂಗೆಲ್ಲ ಆಗಿದೆಯಾ ಅನ್ನೋ ಥರ ಯೋಚನೆ ಮಾಡ್ಬೇಕು. ಆ ರೀತಿ ಮೈಂಡನ್ನು ಡೈವರ್ಟ್ ಮಾಡಕ್ಕೆ ನೋಡ್ತಾ ಇದ್ದಾರೆ. ನಮ್ಮ ಬುದ್ಧಿಜೀವಿಗಳೆಲ್ಲ ಅರ್ಥ ಮಾಡ್ಕೋಬೇಕು. ಇವ್ರು ಇಷ್ಟೆಲ್ಲ ಹೇಳ್ತಾ ಇದ್ದಾರಲ್ವಾ, ಇವಾಗ ಮಹೇಶ್ ತಿಮರೋಡಿ ಅವ್ರ ಬಗ್ಗೆ, ಗಿರೀಶ್ ಮಟ್ಟಣ್ಣವರ್ ಅವ್ರ ಬಗ್ಗೆ ಕೆಟ್ಟದಾಗಿ ಬಿಂಬಿಸ್ತಾ ಇದ್ದಾರಲ್ವಾ. ನಾವು ಒಂದೇ ಕೇಳ್ಕೊಳ್ಳೋದು, ಗಿರೀಶ್ ಮಟ್ಟಣ್ಣವರ್ ಅವ್ರಿಗೆ ಸಪೋರ್ಟ್ ಮಾಡೋದಕ್ಕೆ ತಾನೇ ಇವ್ರಿಗೆಲ್ಲ ಇಷ್ಟು ಉರಿ ಬಿದ್ದಿದೆ. ನಾವೇನು ದೇವಸ್ಥಾನದ ವಿರುದ್ಧವಾಗಿ ಹೋಗ್ತಾ ಇಲ್ಲ ಅಲ್ವಾ, ನಾವು ದೇವಸ್ಥಾನದ ವಿರುದ್ಧವಾಗಿ ನಾವು ಹೋಗ್ತಾನೆ ಇಲ್ಲ. ಆಮೇಲೆ ಕೆಲವೊಂದು ಇನ್ನೂ ಒಂದು ಏನು ಮಾಡ್ತಾ ಇದ್ದಾರೆ ಅಂದ್ರೆ ಐದು ಲಕ್ಷ ಫೇಕ್ ಅಕೌಂಟ್ಗಳು ಮಾಡ್ಕೊಂಡಿದ್ದಾರೆ. ಆ ಫೇಕ್ ಅಕೌಂಟಲ್ಲಿ ಸೌಜನ್ಯ ಪರವಾಗಿದ್ರೆ ಅಲ್ಲಿ ಹೋಗಿ ಕೆಟ್ಟದ ಕಮೆಂಟ್ ಮಾಡ್ತಾರೆ. ಅದಕ್ಕೋಸ್ಕರನೇ ಐದು ಲಕ್ಷ ಐದು ಲಕ್ಷ ಫೇಕ್ ಅಕೌಂಟ್ನ ಕ್ರಿಯೇಟ್ ಮಾಡಿದ್ದಾರೆ. ಆಮೇಲೆ ಅದರಲ್ಲಿ ಒಂದು ಮೂರು ನಾಲ್ಕು ನನಗೂ ಬಂದವೆ, ನನಗೂ ಬಂದವೆ. ಆಮೇಲೆ ನನಗೆ ಗೊತ್ತಾಯ್ತು ಅದು ಯಾರು ಅಂತಲೂ ಗೊತ್ತಾಯ್ತು. ನಾನು ಅವ್ರದ್ದು ಯೂಟ್ಯೂಬ್ ಚಾನಲಲ್ಲಿ ಅವ್ರದ್ದು ಒಂದು ಸಿಂಬಲ್, ಅವ್ರದ್ದು ಒಂದು ಲಿಂಕ್ನೂ ಹಾಕಿರ್ತಾರೆ ಅವ್ರ ಪ್ರೊಫೈಲಲ್ಲಿ. ಅದನ್ನೂ ಚೆಕ್ ಮಾಡಿದಾಗ ಅವ್ನು ಯಾರು ಏನು ಕತೆ ಅಂತ ಗೊತ್ತಾಯ್ತು ನನಗೆ. ಆ ಐದು ಲಕ್ಷ ಏನು ಫೇಕ್ ಅಕೌಂಟ್ ಮಾಡಿದಾರೋ ಸೌಜನ್ಯ ಪರವಾಗಿ ಯಾರು ಹೋರಾಟ ಮಾಡ್ತಾರೋ ಅವ್ರಿಗೂ ಕೆಟ್ಟದಾಗ ಕಮೆಂಟ್ ಹಾಕೋದು ಒಂದು. ಆಮೇಲೆ Justice for soujanya ಅಂತ ಅವರೇ ಕ್ರಿಯೇಟ್ ಮಾಡ್ಕೊಳ್ಳೋದು, ದೇವಸ್ಥಾನ ವಿರುದ್ಧವಾಗಿ ಕೆಟ್ಟ ಕೆಟ್ಟದಾಗಿ ಅವರೇ ಏನೇನೋ ಪೋಸ್ಟ್ ಹಾಕೋದು. ಆ ಪೋಸ್ಟ್ನ ಇಟ್ಕೊಂಡು ಈ ದೊಡ್ಡ ವ್ಯಕ್ತಿಗಳು ಅಂತ ಏನಿದಾರೋ ಈ ದೊಡ್ಡ ವ್ಯಕ್ತಿಗಳು ಆ ನೋಡಿ ಸೌಜನ್ಯಕ್ಕೆ ಸೌಜನ್ಯ ಹೆಸರು ಇಟ್ಕೊಂಡು ಇವ್ರು ಮಾಡ್ತಾ ಇರೋದು ಧರ್ಮಸ್ಥಳಕ್ಕೆ ಮೋಸ ಮಾಡ್ತಾ ಇದ್ದಾರೆ, ಧರ್ಮಸ್ಥಳ ದೇವಸ್ಥಾನಗಳ ಬಗ್ಗೆ ಅಪಪ್ರಚಾರ ಮಾಡ್ತಾ ಇದ್ದಾರೆ, ಈ ವಿಷಯನ ಈ ತರ ಮುಂದಿಡ್ತಾ ಇದ್ದಾರೆ. ಸೊ ನಾವು ಬುದ್ಧಿವಂತರಾಗಿ ಆಲೋಚನೆ ಮಾಡಿದಾಗ ತಿಳ್ಕೋಬೇಕು. ಯಾಕೆ ಅಂತಂದ್ರೆ ಈಗ ಅವರಿಬ್ಬರು ಏನು ಇವಾಗ ಗಿರೀಶ್ ಮಟ್ಟಣ್ಣವರಾಗ್ಲಿ ತಿಮರೋಡಿ ಅವರಾಗ್ಲಿ ಅವ್ರಿಗೇನು ಪರ್ಸ್ನಲ್ ಆಗಿ ಏನಿದೆ, ಗಿರೀಶ್ ಮಟ್ಟಣ್ಣವ್ರು ಎಲ್ಲೋ ಅವರೆಲ್ಲೋ ಗುಲ್ಬರ್ಗ ಕಡೆ ಇದ್ದವರು, ತಿಮರೋಡಿ ಅವರು ಈ ಕಡೆ ಇದ್ದವರು. ಈ ಹುಡುಗಿನ ಮುಂದೆ ಇಟ್ಕೊಂಡು ಸೌಜನ್ಯನ ಮುಂದೆ ಇಟ್ಕೊಂಡು ಅವರು ದುಡ್ಡು ಮಾಡ್ಕೋಬೇಕು ಅಂತೇಳಿ ಇಬ್ರು ಕೂಡ್ಕೊಂಡ್ರ? ಇಷ್ಟು ವರ್ಷದಿಂದ ಹೋರಾಡ್ಕೊಂಡು ಬಂದ್ರ? ರೇ ಸ್ವಾಮಿ, ನೀವು ಒಂದು ತಿಳ್ಕೊಳ್ಳಿ, ಅಲ್ಲಿ ವಕೀಲರು ಸಮೇತವಾಗಿ ಸೌಜನ್ಯ ಪರವಾಗಿ ಏನು ಹೋರಾಡ್ತಾ ಇದ್ರು ವಕೀಲರು ಸಮೇತವಾಗಿ ಯಾರು ಒಂದು ರೂಪಾಯಿ ತಗೊಂಡಿಲ್ಲ. ವಕೀಲರು ಕೂಡ ಅವರ ಸೌಜನ್ಯ ಪರವಾಗಿ ಏನು ಹೋರಾಟ ಆಗ್ತಾ ಇದೆಯೋ ಆ ಕೇಸ್ನ ನಡೆಸುವಂಥ ವಕೀಲರು ಕೂಡ ಯಾರು ಕೂಡ ಒಂದು ರೂಪಾಯಿನೂ ಇಸ್ಕೊಂಡಿಲ್ಲ, ಫ್ರೀಯಾಗಿ ಅದನ್ನ ನಡೆಸ್ತಾ ಇದ್ದಾರೆ ಕೇಸು. ಅಂದ್ರೆ ಇಲ್ಲಿ ನಾವು ಯಾರಿಗೂ ಕೂಡ ನಾವು ಪರವಾಗಿ ಆ, ಆ ಥರ ನಿಲ್ಲುವಂಥ ಆ ಸ್ಟ್ಯಾಂಡನ್ನ ನಾವು ತಗೋತಾ ಇಲ್ಲ. ನಾವು ತಗೋತಾ ಇರೋದು ಸೌಜನ್ಯಗೆ ನ್ಯಾಯ ಸಿಗಬೇಕು ಅನ್ನೋದು. ಸೊ ಇದು ಕ್ಲಿಯರ್ ಆಗಿದೆ. ನಾನು ಒಂದು ಹೇಳ್ತೀನಿ, ಅವ್ರಿಗೆ ಸಪೋರ್ಟ್ ಮಾಡ್ತಾ ಇರೋದಕ್ಕೆ ಇವ್ರು ಇಷ್ಟಿಲ್ಲ ಅಂತ ಇದ್ದಾರೆ ಅಂತಂದ್ರೆ ನಿಮಗೂ ಸಪೋರ್ಟ್ ಮಾಡ್ತೀವಿ. ಯಾರಿಗೆ? ಗಿಳಿಯಾರವ್ರಿಗೆ ನಿಮಗೂ ಸಪೋರ್ಟ್ ಮಾಡ್ತೀವಿ. ಹಾಗೆ ನಮ್ಮ ಪುನೀತ್ ಕೆರೆಹಳ್ಳಿ ನಿಮಗೂ ಸಪೋರ್ಟ್ ಮಾಡ್ತೀವಿ. ಮತ್ತು ಯಾರು ಬುದ್ಧಿಜೀವಿ ಬುದ್ಧಿಜೀವಿಗಳು ಕಿರಿಕ್ ಪಾರ್ಟಿ ಸಾರಿ ಕಿರಿಕೀರ್ತಿ ಕಿರಿಕೀರ್ತಿ ಅವರೇ, ನಿಮಗೂ ಸಪೋರ್ಟ್ ಮಾಡ್ತೀವಿ, ಬನ್ನಿ. ನೀವೇನು ಮಾಡಿದ್ದೀರಾ, ಬನ್ನಿ. ಸರ್ಕಾರದ ವಿರುದ್ಧವಾಗಿ ಹೋರಾ ಸರ್ಕಾರದ ವಿರುದ್ಧವಾಗಿ ಬನ್ನಿ, ಧ್ವನಿ ಎತ್ತಿ. ಈ ಕೇಸ್ ಬಗ್ಗೆ ಯಾಕೆ ನೀವು ಕ್ಲೋಸ್ ಮಾತಾಡಿದ್ರಿ, ಕ್ಲೋಸ್ ಆಗಿ ಕ್ಲೋಸ್ ಮಾಡಿದ್ದೀರಾ? ಆಮೇಲೆ ಈ ಜಿ ಪರಮೇಶ್ವರ್ ಅವರು, ನಮ್ಮ ಹೋಮ್ ಮಿನಿಸ್ಟರ್ ಅವರು, ಈ ಕೇಸು ಎಲ್ಲ ಮುಗಿದೋದ್ ಕತೆ, ಇದು ಮತ್ತೆ ರೀಓಪನ್ ಮಾಡೋ ಚಾನ್ಸೇ ಇಲ್ಲ ಅಂತ ಅಂದ್ರು. ಅಂದ್ರೆ ನ್ಯಾಯ ಕೊಡಿಸ್ಬೇಕು ಅಂತ ಹೇಳಿ ಅವ್ರ ತಲೆಯಲ್ಲಿ ಇಲ್ವೇ ಇಲ್ವಾ? ಹಂಗಾರೆ ಇದನ್ನೆಲ್ಲ ಪ್ರಶ್ನೆ ಮಾಡಿ, ಯಾಕೆ ಪ್ರಶ್ನೆ ಮಾಡ್ತಾ ಇಲ್ಲ? ಅಂದ್ರೆ ಸೌಜನ್ಯ ಪರವಾಗಿ ಹೋರಾಟ ಮಾಡ್ತಾ ಇರೋದು ಅವ್ರ ವಿರುದ್ಧವಾಗಿ ನೀವು ಮಾತಾಡ್ಬೋದು, ಆದ್ರೆ ಸೌಜನ್ಯನ ಬಗ್ಗೆ ನಿಮಗೆ ಕನಿಕರ ಇದೆ ಪಾಪ, ಆಮೇಲೆ ಸೌಜನ್ಯಗೆ ನ್ಯಾಯ ಕೊಡಿಸ್ಬೇಕು ಅನ್ನೋ ದಾರಿ ನಿಮ್ಗೂ ಇದೆ. ನೀವು ಹಂಗಿದ್ದೂ ಕೂಡ ಸೌಜನ್ಯ ಕೇಸ್ ವಿರುದ್ಧವಾಗಿ ಏನಾಗಿದೆ ಬೆಳವಣಿಗೆ, ಅದ್ರ ಬಗ್ಗೆ ನೀವು ಮಾತಾಡಲ್ಲ. ಆದ್ರೆ ಸೌಜನ್ಯ ಪರ ಹೋರಾಟಗಾರರ ಬಗ್ಗೆ ಚೆನ್ನಾಗಿ ಮಾತಾಡ್ತಾ ಇದ್ದೀರಾ. ಇದು ಯಾವ ನ್ಯಾಯ ಸ್ವಾಮಿ? ಮಾತಾಡಿ, ಯಾಕೆ ನೀವು ಬುದ್ಧಿಜೀವಿಗಳಲ್ವಾ? ಮಾತಾಡಿ, ಎಲ್ರಿಗೂ ಮಾತಾಡೋ ಹಕ್ಕಿದೆ. ಕೇಳಿ, ಪ್ರಶ್ನೆ ಕೇಳಿ. ನೀವಾದ್ರೂ ಸೌಜನ್ಯ ಪರವಾಗಿ ಹೋರಾಟಕ್ಕೆ ನಿಂತ್ಕೊಂಡ್ರೆ ನಿಮಗೂ ಕೂಡ ಸಪೋರ್ಟ್ ನಾವು ಮಾಡೇ ಮಾಡ್ತೀವಿ. ಕ್ಲಿಯರ್ ಆಗಿದೆ ನಿಮಗೆ, ಈ ಮೆಸೇಜ್ ಕ್ಲಿಯರ್ ಆಗಿದೆ. ಅಲ್ಲಿ ಹೋಗ್ತಾ ಇರೋದು ಯಾವುದೋ ಒಬ್ಬ ವ್ಯಕ್ತಿ ಪರವಾಗಿ ಅಲ್ಲ, ಆ ಹೆಣ್ಣಿಗಾಗಿರೋ ಅನ್ಯಾಯದ ವಿರುದ್ಧವಾಗಿ. ಅದನ್ನ ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು. ಈ ಇದು ಕೆಲವೊಬ್ಬ ದೊಡ್ಡ ಷಡ್ಯಂತರ ಮಾಡಕ್ ಬಂದಿರತಕ್ಕಂಥ ಕೆಲವೊಬ್ಬರಿಗೆ ಏನು ಹೇಳ್ಬೇಕೋ ಗೊತ್ತಿಲ್ಲ. ಆದರೆ ಜನಗಳು ದಯವಿಟ್ಟು ಕರ್ನಾಟಕ ಜನತೆ ಇದ್ರ ಬಗ್ಗೆ ಯೋಚನೆ ಮಾಡಿ ಸಪೋರ್ಟ್ ಮಾಡಿ ಅವರಿಗೆ. ಯಾಕಂದರೆ ಕೆಲವೊಬ್ರು ಫೇಕ್ ಅಕೌಂಟ್ ಇಟ್ಕೊಂಡೇ ನಿಮಗೆ ಏನೋ ಅವ್ರ ಬಗ್ಗೆ ಕೆಟ್ಟದಾಗಿ ಬಿಂಬಿತ ಆಗಬೇಕು, ಆ ರೀತಿ ಬಿಂಬಿಸ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ನಾನು ಹೇಳಿದ್ನಲ್ಲ, ಐದು ಲಕ್ಷ ಫೇಕ್ ಅಕೌಂಟಲ್ಲಿ Justice for soujanya ಅಂತ ಹೇಳಿನೇ ಕೆಲವೊಂದು ಅಕೌಂಟ್ನ ಕ್ರಿಯೇಟ್ ಮಾಡಿಕೊಂಡು ಅವರೇ ಆ ದೇವಸ್ಥಾನಗಳ ಬಗ್ಗೆ ಅವರೇ ಕ್ರಿಯೇಟ್ ಮಾಡ್ತಾರೆ. ಏನೇನು ಈ ಥರ ನಡೀತಾ ಇದೆ. ಆರನೇ ತಾರೀಕು ನಡೀತಾ ಇದೆ, ಸೌಜನ್ಯ ಪರ ನ್ಯಾಯದ ಒಂದು ರ್ಯಾಲಿ ನಡೀತಾ ಇದೆ. ಆ ಹೋರಾಟಕ್ಕೆ ದಯವಿಟ್ಟು ಕರ್ನಾಟಕದ ಮೂಲೆ ಮೂಲೆಯಿಂದ ಬನ್ನಿ, ಬಂದು ಇದಕ್ಕೆ ಒಂದು ಸಕ್ಸಸ್ ಮಾಡೋಣ, ಹೋರಾಟ ಮಾಡೋಣ, ಸರ್ಕಾರದ ಕಣ್ ತೆರೆಸುವಂಥ ಎಲ್ಲ ಕೆಲಸನೂ ಮಾಡೋಣ. ಇದರ ನೇತೃತ್ವ ವಹಿಸ್ಕೊಂಡಿರ್ತಕ್ಕಂಥ ತಿಮ್ರೋಡಿ ಅವ್ರಿಗಾಯಿತು, ಗಿರೀಶ್ ಮಟ್ಟಣ್ಣವರ್ ಅವ್ರಿಗಾಯಿತು ಧನ್ಯವಾದಗಳನ್ನ ಸೂಚಿಸ್ತಾ, ಎಲ್ಲರೂ ಕೂಡ ಈ ಹೋರಾಟಕ್ಕೆ ಆರನೇ ತಾರೀಕು ಸೌಜನ್ಯ ಯಾವ ಜಾಗದಲ್ಲಿ ಸಿಕ್ಕಿದಾಳೋ ಆ ಜಾಗದಿಂದ ಬೆಳ್ತಂಗಡಿ ಕ ತಾಲೂಕು ಕಚೇರಿವರೆಗೂ ಕೂಡ ಇದು ಇರುತ್ತೆ ರ್ಯಾಲಿ. ಸೊ ಎಲ್ಲರೂ ಕೂಡ ಇದಕ್ಕೆ ಜಾಯ್ನ್ ಆಗಿ ಜಾಯ್ನ್ ಆಗಿ ಇದನ್ನು ಹೋರಾಟನ ಮಾಡೋಣ. ದಯವಿಟ್ಟು ಎಲ್ಲರೂ ಕೂಡ ಜಾಯ್ನ್ ಆಗಿ ಬನ್ನಿ, ಕರ್ನಾಟಕ ಮೂಲೆ ಮೂಲೆಯಿಂದ ಬನ್ನಿ. ನಮಸ್ಕಾರ.